ವಾರ್ತೆಗಳ ವಿವರ. ಮಾದಕ ವಸ್ತು ಗಾಂಜಾ ಮಾರಾಟ, ಸಾಗಾಣಿಕೆ, ಸೇವನೆ ಹಾಗೂ ಬೆಳೆಯುವುದು, ಸಂಗ್ರಹಣೆ ಇವೆಲ್ಲ ಕೃತ್ಯಗಳು ಶಿಕ್ಷಾರ್ಹ ಅಪರಾಧ ಆಗಿದ್ದು, ಶಿವಮೊಗ್ಗ ಜಿಲ್ಲಾ ಪೊಲೀಸ್ ಮಾದಕ ವಸ್ತು ಗಾಂಜಾ ವಿರುದ್ಧ ಶೂನ್ಯ ಸಹಿಷ್ಣುತೆಯನ್ನ ಹೊಂದಿದ್ದು, ತಳಮಟ್ಟದಿಂದ ಇದರ ನಿಯಂತ್ರಣಕ್ಕೆ ಜಿಲ್ಲಾದ್ಯಂತ ಶಿವಮೊಗ್ಗ ನಗರ ಮತ್ತು ಜಿಲ್ಲೆಯಲ್ಲಿ ವಿಶೇಷ ಕ್ರಮ ಕೈಗೊಂಡಿದ್ದೇವೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಿ.ಕೆ. ಮಿಥುನ್‌ಕುಮಾರ್ ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿವಮೊಗ್ಗ ನಗರದಲ್ಲಿ 2025ರಲ್ಲಿ ಗಾಂಜಾ ಸೇವನೆ ಪ್ರಕರಣ 563 ದಾಖಲಾಗಿತ್ತು. ಒಟ್ಟು 671 ಆರೋಪಿತರನ್ನ ವಶಕ್ಕೆ ಪಡೆದು ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಇನ್ನು ಶಿವಮೊಗ್ಗ ನಗರವೊಂದರಲ್ಲೇ ಅಕ್ರಮ ಗಾಂಜಾ ಮಾರಾಟ, ಸಾಗಾಣಿಕೆ ಮತ್ತು ಬೆಳೆದ ಆರೋಪಿತರ ವಿರುದ್ಧ ಒಟ್ಟು 85 ಸೇವನೆ ಪ್ರಕರಣಗಳು ದಾಖಲಾಗಿದ್ದು, 65 ಆರೋಪಿತರ ಮೇಲೆ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಇನ್ನು ಮಾದಕ ವಸ್ತು ಮತ್ತು ಗಾಂಜಾ ನಿಯಂತ್ರಣ ಸಂಬಂಧ ಏರಿಯಾ ಡಾಮಿನೇಷನ್ ವಿಶೇಷ ಗಸ್ತು ಕಾರ್ಯಾಚರಣೆ ತಂಡ ರಚನೆ, ಪೊಲೀಸ್ ಠಾಣೆಗಳ ವ್ಯಾಪ್ತಿಯ ಸೂಕ್ಷ್ಮ ಪ್ರದೇಶಗಳಲ್ಲಿ ಹಾಗೂ ಹೊರ ವಲಯಗಳಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಟ್ಟ ಹಾಕುವ ಸಂಬಂಧ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಮತ್ತು ನಗರ ವ್ಯಾಪ್ತಿಯಲ್ಲಿ ಡಿಎಆರ್ ಹಾಗೂ ಕ್ಯೂಆರ್ಟಿ ತಂಡದೊಂದಿಗೆ ಸಂಜೆ 6ರಿಂದ 10ರವರೆಗೆ ವಿಶೇಷ ಗಸ್ತು ಕಾರ್ಯಾಚರಣೆ ನಡೆಸಿ ಮಾದಕ ವಸ್ತು ಸೇವನೆ ಮಾಡಿರುವ ಬಗ್ಗೆ ಅನುಮಾನ ಬಂದವರನ್ನ ಠಾಣೆಗೆ ಕರೆತಂದು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ಸೇವನೆ ದೃಢಪಟ್ಟವರ ವಿರುದ್ಧ ಎನ್ಡಿಪಿಎಸ್ ಕಾಯ್ದೆ ರೀತಿಯ ಪ್ರಕರಣ ದಾಖಲಿಸಿ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಇದು ಪಾಸಿಟಿವ್ ಬಂದಿದೆ. ಒಟ್ಟು ವೀಲರ್ನಲ್ಲಿ ಅಥವಾ ಟ್ರಿಪಲ್ ರೈಡಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಥವಾ ಯಾವುದೇ ರೀತಿ ಪಬ್ಲಿಕ್ ಇಂದ ಕಂಪ್ಲೇಂಟ್ಸ್ ಬಂದರೂ ಕೂಡ ಫಸ್ಟ್ ನಾವು ಗಾಂಜಾ ಕನ್ಸಂಪ್ಷನ್ ಟೆಸ್ಟ್ ಮಾಡಿಸ್ತಾ ಇದ್ವಿ. ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ನೀವು ನೋಡ್ತು ಅಂತಂದ್ರೆ ಸುಮಾರು 4209 ಜನನ್ನ ನಾವು ಈ ಸಲ ಗಾಂಜಾ ಕನ್ಸಂಪ್ಷನ್ ಟೆಸ್ಟಿಗೆ ಒಳಪಡಿಸಿದ್ದೀವಿ. ಆ 4209 ಜನದಲ್ಲಿ ನಮಗೆ 420 ಜನ ಪಾಸಿಟಿವ್ ಅಂತಂದು ಬಂದಿದೆ, ಇನ್ನು ಮಿಕ್ಕಿದವ್ರದ್ದು ನೆಗೆಟಿವ್ ಅಂತ ಬಂದಿದೆ. ಅದರ ಜೊತೆಗೆ ನಮ್ಮ ಇಲಾಖೆಯಿಂದ ಪ್ರತಿದಿನ ಸಂಜೆ 6 ಗಂಟೆಯಿಂದ 10, 10:30ವರೆಗೂ ಏರಿಯಾ ಡಾಮಿನೇಷನ್ ಎಕ್ಸರ್ಸೈಸಸ್ ಅಂತ ಮಾಡ್ತಾ ಇದ್ದೀವಿ. ಅದರಲ್ಲಿ ಏನು ಮಾಡ್ತೀವಿ ಅಂತಂದರೆ ಕೆಲವೊಂದು ಕಡೆ ಫುಟ್ ಪ್ಯಾಟ್ರೋಲಿಂಗ್ ಮಾಡ್ತೀವಿ, ಮತ್ತು ಈ ಖಾಲಿ ಲೇಔಟ್ಸು ಅಥವಾ ಅಡ್ಡಗಳಂತಂದು ಮಾಡಿಕೊಂಡು ಸುಮ್ಮನೆ 4-5 ಜನ ಅನುಮಾನಾಸ್ಪದವಾಗಿ ಕೂತ್ಕೊಂಡಿರ್ತಾರೆ ಅಂತಂದರೆ ಅಂಥವ್ರನ್ನ ಪಿಕ್ ಮಾಡಿಕೊಂಡು ನಮ್ಮ DR ವೆಹಿಕಲ್ನ ಕಳಿಸಿ ಪಿಕ್ ಮಾಡಿಕೊಂಡು ಸ್ಟೇಷನ್ಗೆ ಕರ್ಕೊಂಡು ಬಂದು ಅವ್ರದ್ದು ಆ್ಯಂಟಿಸಿಡೆಂಟ್ಸ್ನ ಚೆಕ್ ಮಾಡಿ ಇಂಥವ್ರಿಗೆ ನಾವು ಗಾಂಜಾ ಕನ್ಸಂಪ್ಷನ್ ಟೆಸ್ಟ್ಗೂ ಕೂಡ ಒಳಪಡಿಸ್ತಾ ಇದ್ವಿ. ಇದು ಎಂಟೈರ್ ಡಿಸ್ಟ್ರಿಕ್ಟಲ್ಲಿ ಮಾಡ್ತಾ ಇದ್ವಿ, especially focusing on Shivamogga city. Shivamogga ಸಿಟಿದೇ numbers extra ಸೆಪರೇಟಾಗಿ ಕೊಟ್ಟಿದ್ದೀನಿ. ಶಿವಮೊಗ್ಗ ಸಿಟಿನಲ್ಲೇ ಈ ಸಲ 279 ಜನ ಗಾಂಜಾ ಕನ್ಸಂಪ್ಷನ್ ಟೆಸ್ಟ್ದು ಪಾಸಿಟಿವ್ ಬಂದಿದೆ.
ಒಟ್ಟು 2796 ಜನರ ಮೇಲೆ ನಾವು ಗಾಂಜಾ ಕನ್ಸಂಪ್ಷನ್ ಟೆಸ್ಟನ್ನು ಮಾಡಿಸಿದ್ವಿ. ಅದು ಒಂದು. ಎರಡನೇದು, ಈ ಏರಿಯಾ ಡಾಮಿನೇಷನ್ ಎಕ್ಸರ್ಸೈಸ್ ಜೊತೆಗೆ ಡ್ರೋನ್ ಕೂಡ ನಾವು ಬಳಕೆ ಮಾಡ್ಕೊತಾ ಇದ್ದೀವಿ. ಎಲ್ಲೆಲ್ಲಿ ಸ್ವಲ್ಪ ಈ ಅಡ್ಡಗಳ ಥರ ಮಾಡ್ಕೊಂಡಿರ್ತಾರೆ, ಔಟ್ಸ್ಕರ್ಟ್ಸ್ ಇರ್ತಾರೆ, ಪೊಲೀಸವ್ರು ಹೋಗೋ ಅಷ್ಟರಲ್ಲಿ ಅವರು ಹೊರಗಡೆ ಓಡೋಗ್ಬೋದು, ಆ ರೀತಿ ಏನಾದ್ರು ಮಾಡ್ತಾರೆ ಅಂತಂದರೆ ಅಂಥ ಕಡೆನಲ್ಲೂ ಕೂಡ ನಾವು ಡ್ರೋನ್ನ ಕಳಿಸಿ ಅವರು ಇಮೇಜಸ್ನ ಕ್ಯಾಪ್ಚರ್ ಮಾಡಿಕೊಂಡು ಆನಂತರ ಅವ್ರನ್ನ ಸ್ಟೇಷನ್ಗೆ ಪಿಕ್ ಮಾಡ್ಕೊಂಡು ಬಂದು ಅವ್ರಿಗೆ ಇಂಟ್ರಾಗೇಷನ್ ಮಾಡಿ ಗಾಂಜಾ ಅವ್ರಿಗೆ ಕೇಸ್ ಏನಾದ್ರು ಟೆಸ್ಟ್ ಮಾಡಿಸಿದಾಗ ಪಾಸಿಟಿವ್ ಬಂತು ಅಂತಂದರೆ ಎಲ್ಲಿಂದ ತೊಗೊಂಡ್ಬರ್ತಾರೆ, ಯಾರು ಇವ್ರಿಗೆ ಸಪ್ಲೈ ಮಾಡ್ತಾರೆ, ಅಥವಾ ಸಪ್ಲೈಯರ್ ಇದ್ದಾರೆ ಅಂತಂದರೆ ಯಾರಿಗೆ ಇವ್ರು ಸಪ್ಲೈ ಮಾಡ್ತಾರೆ, ಕಂಪ್ಲೀಟ್ ಇನ್ಫಾರ್ಮೇಷನ್ನ ತೊಗೊಂಡು ಬಂದ್ಬಿಟ್ಟು ನಾವು ಕೇಸಸ್ನ ಮಾಡ್ತಾ ಇದ್ದೀವಿ. ಶಿವಮೊಗ್ಗ ಜಿಲ್ಲಾ ಪೊಲೀಸಿಂದ there is zero tolerance for ganja or any other such illegal activities ಮೊದಲನೇದು. ಎರಡನೇದು ಅವೇರ್ನೆಸ್ ರಿಲೇಟೆಡ್. ಸಾಕಷ್ಟು ಶಾಲಾ ಕಾಲೇಜುಗಳಲ್ಲಿ ನಾವು ಅವೇರ್ನೆಸ್ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಮೊನ್ನೆ ರೀಸೆಂಟಾಗಿ ಸಮರ್ಥ ಸೇತು ಅಂತಂದು ಒಂದು ವಾಲಂಟಿಯರ್ ಪ್ರೋಗ್ರಾಮ್ನು ಕೂಡ ಮಾಡ್ಕೊಂಡಿದ್ದೀವಿ. ಸದೃಢ ಸಮಾಜನ ನಾವು ನಿರ್ಮಿಸಬೇಕು ಅಂತಂದು ಒಂದು ಉದ್ದೇಶ ಇಟ್ಕೊಂಡು ಈ ವರ್ಷ 2025ರಲ್ಲಿ ಈ ಜನವರಿಯಿಂದ ನವೆಂಬರ್ 30ನೇ ತಾರೀಕುವರೆಗೂ ಸುಮಾರು 613 ಜಾಗೃತಿ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇದು ಎಂಟೈರ್ ಜಿಲ್ಲೆನಲ್ಲಿ ಆ್ಯಂಡ್ ಮೋಸ್ಟ್ಲಿ ಅರೌಂಡ್ 70% ನಮ್ಮ ಶಿವಮೊಗ್ಗ ಸಿಟಿನಲ್ಲೇ ನಾವು ಫೋಕಸ್ ಮಾಡಿದ್ದೀವಿ. 52,000 ಮಕ್ಕಳು, especially high school and college ಮಕ್ಕಳನ್ನು ನಾವು ಟಾರ್ಗೆಟ್ ಮಾಡಿಕೊಂಡು ಅಷ್ಟು ಜನಕ್ಕೆ ನಾವು ಅವೇರ್ನೆಸ್ ಸೆಷನ್ಸ್ನ ಕೊಟ್ಟಿದ್ದೀವಿ. ಅದರ ಜೊತೆಗೆ ಎಲ್ಲಿ ಕಾಲೇಜಸ್ಸು ಮತ್ತು ಸ್ಕೂಲ್ಸು ಸುತ್ತಮುತ್ತ ಇಲ್ಲೆಲ್ಲೋ ಚಾಕ್ಲೇಟ್ ಮುಖಾಂತರ ಮಾರಾಟ ಮಾಡ್ತಾರೆ ಅಥವಾ ಸಿಗರೇಟು ಬೀಡಿ ಮುಖಾಂತರ ಮಾರಾಟ ಮಾಡ್ತಾರೆ ಅಂತಂದು ಎಲ್ಲೆಲ್ಲಿ ನಮಗೆ ಕಂಪ್ಲೇಂಟ್ಸ್ ಬರುತ್ತೆ, ಅಥವಾ ವಾಲಂಟಿಯರ್ ಆಗೇನೆ ಎಲ್ಲೆಲ್ಲಿ ಹಬ್ಸ್ ಇದ್ದಾವೆ, ಈ ಸಹ್ಯಾದ್ರಿ ಕಾಲೇಜ್ ಸುತ್ತಮುತ್ತ, JNNC college ಸುತ್ತಮುತ್ತ, NES ಮತ್ತು DVS college ಸುತ್ತಮುತ್ತ, ಅಲ್ಲಿ ಪಾನಿಪುರಿ ಅಂಗಡಿಯವರಾಗಿರಬಹುದು ಅಥವಾ ಅಲ್ಲಿ ಬುಕ್ ಸ್ಟೋರ್ಸ್ ಆಗಿರಬಹುದು, ಅಲ್ಲಿ ಜೆರಾಕ್ಸ್ ಅಂಗಡಿಗಳಾಗಿರ್ಬೋದು, ಅದಕ್ಕೆ ನಾವು ರ್ಯಾಂಡಮ್ ಆಗಿ ರೈಡ್ ಮಾಡಿಬಿಟ್ಟು ಅಲ್ಲಿ ಕೋಟ್ಪಾ ಕೇಸಸ್ಸು ಮತ್ತು ಗಾಂಜಾ ಅಂದರೆ ಗಾಂಜಾ ರಿಲೇಟೆಡ್ ಏನಾದ್ರು ಮಾಹಿತಿ ಇದೆಯಾ ಅಂತ ನೋಡ್ಕೊಂಡು ಅದ್ರ ರಿಲೇಟೆಡ್ ಕೇಸಸ್ಸು ಕೂಡ ಮಾಡ್ತಾ ಇದ್ವಿ. ಅದು ಸ್ಟ್ಯಾಟಿಸ್ಟಿಕ್ಸು ಕೊಟ್ಟಿದ್ದೀನಿ. 2025ರಲ್ಲಿ 929 ಆ ರೀತಿ ಪ್ರಕರಣಗಳನ್ನ ನಾವು ಮಾಡಿದ್ವಿ. ಇದು ಪ್ರೋಆಕ್ಟಿವ್ ಆಗಿ ನಮ್ಮ ಇಲಾಖೆಯಿಂದ ನಾವು ಮಾಡ್ತಾ ಇರೋದು. ಮತ್ತೊಮ್ಮೆ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಇದ್ದೀನಿ ವೆಂಕಟೇಶ್, ಯಾವ್ದಾದ್ರು ಕಾನ್ಫಿಡೆನ್ಷಿಯಾಲಿಟಿಗೆ some can give me some time, ನಾನು ಅದನ್ನು ಹೇಳ್ತೀನಿ. Age group it is around 18 to 20, 22 ಜಾಸ್ತಿ ಇದೆ.
ವಿದ್ಯಾರ್ಥಿಗಳು ಎಷ್ಟು ಜನ?
ಇನ್ಕ್ಲೂಡ್ ಮಾಡಿಕೊಂಡು ಡೆಫಿನೆಟ್ಲಿ ಗಾಂಜಾದು ಬರೀ ಒಂದು 5ರಿಂದ 6 ಕೇಸಸ್ ಮಾತ್ರ ಆಗಿದೆ. ನಮ್ಗೆ ಏನಾಗುತ್ತೆ, ಪಾಸಿಟಿವ್ ಕೇಸಸ್ ಏನು ಬರುತ್ತೆ ಅದ್ರದ್ದು ಪ್ರಮಾಣ ಕೂಡ ಕಮ್ಮಿ ಇದೆ. ಅದನ್ನ ಈಗ ಅದು ಇನ್ವೆಸ್ಟಿಗೇಷನ್ is going on. ಈಗಲೇ ನಾನು ಪೂರಾ ಡೀಟೇಲ್ಸ್.